ಸೋಮಲಿಂಗೇಶ್ವರ ಕಲಾ ಮತ್ತು ಭಜನಾ ತಂಡ ಸಾಕಿನ್ ಕೈನಕಟ್ಟಿ, ತಾಲೂಕು ಬಾದಾಮಿ, ಜಿಲ್ಲಾ ಬಾಗಲಕೋಟೆ ಇವರು ಎರಡು ಸಾವಿರದ ಇಪ್ಪತ್ತಾರರ ಹಂಪಿ ಉತ್ಸವದಲ್ಲಿ ಶ್ರೀ ವಿರೂಪಾಕ್ಷೇಶ್ವರ ವೇದಿಕೆಯಲ್ಲಿ ಭಜನೆಯನ್ನ ಪ್ರಸ್ತುತಪಡಿಸಿ ಎಲ್ಲರ ಗಮನ ಸೆಳೆದರು. ಈ ತಂಡವು ಆಕಾಶವಾಣಿ ಧಾರವಾಡ ಕೇಂದ್ರ, ಮೈಸೂರು ದಸರಾ ಚಂದನವಾಹಿನಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ರತ್ನ ಉತ್ಸವ, ಚಾಲುಕ್ಯ ಉತ್ಸವ ಹಾಗೂ ಕರ್ನಾಟಕದ ಇನ್ನಿತರ ಕಡೆಗಳಲ್ಲಿ ಭಜನೆಯನ್ನು ಪ್ರಸ್ತುತಪಡಿಸಿ ಉತ್ತಮ ತಂಡವೆನಿಸಿದೆ. ಈ ವರ್ಷದ ದೇವಸ್ಥಾನದಲ್ಲೂ ಸಹ ಈ ತಂಡವು ಭಜನೆಯನ್ನ ಪ್ರಸ್ತುತಪಡಿಸಿ ಎಲ್ಲರ ಗಮನ ಸೆಳೆದು ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಭಜನಾ ತಂಡದಲ್ಲಿ ಮುಖ್ಯ ಹಾಡುಗಾರರು ಶ್ರೀ ಪಾಂಡುರಂಗ ಹನುಮಪ್ಪ ತಳವಾರ್, ಶ್ರೀ ಸೋಮಪ್ಪ ಬಸಪ್ಪ ಹಮನಿ, ಕರಿಯಪ್ಪ ಗಂಗೊಂಡಿ, ಗೌಡಪ್ಪ ಕುಂದರಗಿ, ಬನಪ್ಪ ಹಳ್ಳಿ ಮಟ್ಟಿ, ಭೀಮಪ್ಪ ದಾಸರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಕೂಡಲು ಸ್ಥಳವಿಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸಾದವು ವಿಸದಂತೆ ಇರುತ್ತೀಯ, ರಸದಲ್ಲಿ ಸಾದವು ವಿಸದಂತೆ ಇರುತ್ತೀಯ.
ಜಾಲಿಯ ಮರದಂತೆ ಧರೆಯೋಳು ಸುಜ್ಜನರು, ಜಾಲಿಯ ಮರದಂತೆ ಧರೆಯೋಳು ಸುಜ್ಜನರು.
ಊರ ಹಂದಿಗೆ ಸದೃಶವ ನಿಕ್ಕಲು ನಾರುವ ದುರ್ಗಂಧ ಬಿಡುವುದುಂಟೆ. ಘೋರ ಪಾಪಿಗೆ ತತ್ವವ ಜ್ಞಾನವ ಹೇಳಿದ್ದಾರೆ, ಘೋರ ಪಾಪಿಗೆ ತತ್ವವ ಜ್ಞಾನವ ಹೇಳಿದ್ದಾರೆ. ಪೂರ್ವ ಕರ್ಮವ ಬಿಟ್ಟು ಸುಜನನಾಗುವನೇ, ಪೂರ್ವ ಕರ್ಮವ ಬಿಟ್ಟು ಸುಜನನಾಗುವನೇ.
ಜಾಲಿಯ ಮರದಂತೆ ಧರೆಯೋಳು ಸುಜ್ಜನರು, ಜಾಲಿಯ ಮರದಂತೆ ಧರೆಯೋಳು ಸುಜ್ಜನರು.
ತನ್ನಿಂದ ಉಪಕಾರ ತಟುಕಾದರೂ ಇಲ್ಲ, ಭಿನ್ನನದ ಮಾತಿಗೆ ಕೊನೆಯೂ ಇಲ್ಲ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ, ಅನ್ನಕ್ಕೆ ಸೇರಿದ ಪುಣ್ಯ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ, ಇನ್ನಿವರ ಕಾರ್ಯವು ಪುರಂದರ ವಿಠಲ.
ಜಾಲಿಯ ಮರದಂತೆ ದರಿಯೋಳು ಸುಜ್ಜನರು, ಜಾಲಿಯ ಮರದಂತೆ ದರಿಯೋಳು ಸುಜ್ಜನರು.
ಮೂಲಕ ಪರಿಯಂತೆ ಮುಳ್ಳು ಮೂಡಿಪ್ಪಂತೆ. ಆ ಮೂಲಕ ಪರಿಯಂತೆ ಮುಳ್ಳುಗುಡಿಪಂತೆ, ಮೂಲಕ ಪರಿಯಂತೆ ಮುಳ್ಳುಗುಡಿಪಂತೆ, ಮೂಲಕ ಪರಿಯಂತೆ ಮುಳ್ಳುಗುಡಿಪಂತೆ. ಜಾಲಿಯ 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 ಮರದಂತೆ ದರೆಯೊಳಗೆ ದುರ್ಜನರು, ಜಾಲಿಯ ಮರದಂತೆ, ಜಾಲಿಯ ಮರದಂತೆ, ಜಾಲಿಯ ಮರದಂತೆ ದರೆಯೊಳಗೆ ದುರ್ಜನರು.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ ಹರಿ ಕುಣಿದ, ಹರಿ ಕುಣಿದ ನಮ ಹರಿ ಕುಣಿದ.
ಅಕಳಂಕ ಚರಿತನೆ ಮಕರ ಕುಂಡಲಧರ. ಅಕಳಂಕ ಚರಿತನೆ ಮಕರ ಕುಂಡಲಧರ, ಸಕಲರ ಪಾಲಿಪ ಹರಿ ಕುಣಿದ, ಸಕಲರ ಪಾಲಿಪ ಹರಿ ಕುಣಿದ.
ಹರಿ ಕುಣಿದ ನಾಮ, ಹರಿ ಕುಣಿದ, ಹರಿ ಕುಣಿದ ನಾಮ, ಹರಿ ಕುಣಿದ.
ಅರಳಲಿ ಮಾಧವಿ ಕೊರಳಲಿ ಮುತ್ತಿನ ಸರ, ಅರಳಲಿ ಮಾಧವಿ ಕೊರಳಲಿ ಮುತ್ತಿನ ಸರ, ತರಲೆಯ ಒಳಗೂಡಿ.